ಬರ್ತೀನಪ್ಪ. ಹಾಂ ನೋಡಿ, ಗುರುಮಲ್ಲೇಶ್ವರ ಮಠದಿಂದ ನಾನು ಒಡೆಯರ್ಪಾಳ್ಯ, ಇಲ್ಲಿಂದ ಒಂದು ಸುತ್ತು ಟಿಬೆಟ್ ಕಾಲೋನಿ ಸುತ್ತು ಹೊಡೆದು ಬಿಡ್ತೀನಿ. ಸೊ ಇಲ್ಲಿ ನಾವು ಒಂದು ಬುದ್ಧನ ಪ್ರತಿಮೆಯನ್ನು ನೋಡ್ಬೋದು. ಪ್ರತಿಮೆ ಕೆಲಸ ನಡೀತೈತೆ. ಹಾಗೆ ಇಲ್ಲಿ ಅದೇದೋ ಅದೆಂಥದೋ ಡೊಂಗಲಿನ ಅನ್ಕೊಂಡು ಏನೋ ದೇವಸ್ಥಾನಗಳಿದೆ ಇವ್ರದ್ದು, ಅದೆಲ್ಲ ತೋರಿಸ್ತೀನಿ, ಒಂದು ಸ್ವಲ್ಪ ನೋಡ್ಕೊಳ್ಳಿ, ಕಣ್ ತುಂಬ್ಕೊಳ್ಳಿ. ಸೊ ಇಲ್ಲಿಂದ ಸರಿ ಸುಮಾರು ಒಂದು ಆರು ಕಿಲೋಮೀಟರ್ ಅಂತರದಲ್ಲಿ ಇವರ ಒಂದು ಕಾಲೋನಿಗಳು ಹಾಗೆ ದೇವಾಲಯಗಳೆಲ್ಲ ವೀಕ್ಷಣೆಗಳು ಸಿಗುತ್ತೆ. ನೋಡಿ, ಈ ಬೆಟ್ಟದ ತಪ್ಪಲಿನಲ್ಲಿ ಇವ್ರಿಗೆ ಬೇಕಾದಂತಹ ಯೋಗ್ಯವಾದಂತಹ ರೀತಿಯಲ್ಲಿ ನಮ್ಮ ಸರ್ಕಾರಗಳು ಯೋಜನೆಗಳನ್ನು ಕೊಟ್ಟಿದೆ, ಜೀವನವನ್ನು ಮಾಡಲು ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟಿದೆ. ಎಣ್ಣೆ ಹೊಡೆಯಲು ಬಾರ್ ಬೇಕಾ, ಬಾರ್ ಸಹ ಸಿಗುತ್ತೆ ಅವ್ರಿಗೆ. ಎಲ್ಲ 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 ವ್ಯವಸ್ಥೆ ಇದೆ. ಜಾಲಿ ಲೈಫ್ ಇವ್ರಿಗೆ. ರಸ್ತೆ ವ್ಯವಸ್ಥೆ ಇರ್ಬೋದು, ಇವ್ರು ಬೇಕಾದ ಮೂಲಭೂತ ಸೌಕರ್ಯ ಇರ್ಬೋದು, ಎಲ್ಲವನ್ನು ಸಹ ನಮ್ಮ ಸರ್ಕಾರಗಳು ಒದಗಿಸಿಕೊಟ್ಟಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೀರು ಬಂದ್ಬಿಡ್ತದೆ, ರಪ್ಪ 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 ನೋಡ್ಬಿಡ್ತದೆ ಈಗ. ಓ ಹೋ ಹೋ, ದಾರಿ ಕೊಡೋ ಅಲ್ಲೋ, ದಾರಿ ಕೊಡೋ ತಮ್ಮ. ಎಸ್, ಓ ಪರವಾಗಿಲ್ಲ, ನಮಗೂ ರೋಡೆಲ್ಲ ಕೊಟ್ಟಾರ ಗುರು. ಲಾಸ್ಟ್ ಟೈಮ್ ಬಂದು ಇಲ್ಲೆಲ್ಲ ಒಂದು ವೀಡಿಯೋ ಹಾಕಿದ್ದೆ ಬ್ರದರು, ನಮಗೆ ರೋಡ್ ಇರಲಿಲ್ಲ, ಎಲ್ಲ ಈ ಪಿಪಾಟಿ ಕಲ್ಲುಗಳು ಸಿಕ್ತಿತ್ತು, ರೋಡೆಲ್ಲ ಸಿಕ್ಕಿದೆ, ಪರವಾಗಿಲ್ಲ, ನಾವು ಪುಣ್ಯ ಮಾಡ್ದವ್ರೆ. ಓ ಎಲ್ಲ ಎಮ್ ಆರ್ ಮಂಜುನಾಥ್ರವರ ಸಹಕಾರ ಅಂತ ಬಹಳ ಹೆಮ್ಮೆಯಿಂದ ಹೇಳೋದಕ್ಕೆ ಬಯಸ್ತೀನಿ. ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಎಂ ಆರ್ ಮಂಜುನಾಥ್ ಸರ್. ಮೊದಲು ಇಲ್ಲೆಲ್ಲ ನಮ್ಗಳಿಗೆ ರಸ್ತೆ ಇರಲಿಲ್ಲ. ಸೊ ಈ ಈ ಒಂದು ಕ್ಯಾಂಪ್ ಏನಿದೆ, ಇಲ್ಲಿಂದ ರಸ್ತೆಗಳು ಸ್ಟಾರ್ಟ್ ಆಗ್ತಿತ್ತು. ಎಸ್, ಹಾಂ, ಇದು ಕೆ ವಿಲೇಜು. ಇಲ್ಲಿಂದ ವಿಲೇಜ್ಗಳು ಮತ್ತು ಟಿಬೆಟಿಯನ್ಸ್ ಒಂದು ಅಂಗಡಿ ಮಳಿಗೆಗಳು, ಆಮೇಲೆ ಅವರ ಒಂದು ಮನೆಗಳು, ದೇವಾಲಯಗಳು ಎಲ್ಲವನ್ನು ನಾವು ಕಾಣಬಹುದು. ಮೆಡಿಕಲ್ ವಿತ್ ಮೆಡಿಕಲ್ ನೋಡಿ. ಸೊ ಇಲ್ಲಿಂದ ದೇವಸ್ಥಾನಗಳು ಶುರುವಾಗುತ್ತೆ. ನೋಡಿ ಹೇಗಿದೆ ಅವ್ರ ಮನೆಗಳು. ಹಾಂ, ತುಂಬ ಚೆನ್ನಾಗಿರ್ತದೆ, ಒಂಥರ ಚೆನ್ನಾಗಿ.
ನೋಡಿ, ವೀಕ್ಷಣೆಗಳು ಸಿಗುತ್ತೆ. ಇದೆಲ್ಲ ಅವ್ರದ್ದು ದೇವಸ್ಥಾನಗಳು. ಎಸ್ ನೋಡಿ, ಅಯ್ಯ ಅಯ್ಯಪ್ಪ, ಸ್ವಲ್ಪ ವೈಡ್ಗೆ ಹಾಕ್ತೀನಿ. ಓಕೆ, ಸೊ ಏನು ಈ ಒಂದು ಬೆಟ್ಟದ ತಪ್ಪಲಿನಲ್ಲಿ ನಮ್ಮ ಒಡೆಯರ ಪಾಳ್ಯ ಏನಿದೆ, ಇಲ್ಲಿನ ಟಿಬೆಟಿಯನ್ಸ್ ಜನ ವಾಸವಾಗಲು ಯೋಗ್ಯವಾದ ರೀತಿಯಲ್ಲಿ ಇವರಿಗೆ ವ್ಯವಸ್ಥೆಗಳನ್ನು ಮಾನ್ಯ ಭಾರತ ಸರ್ಕಾರ ಕೊಟ್ಟಿದೆ. ಗಟ್ಟಿ ಕೂತ್ಕೊಳ್ಳಿ. ಹಾಂ ಹಾಂ ಟಿಬೆಟ್ನವ್ರ ಹಸು ಇದು. <laughs> ಎಸ್ ನೋಡಿ, ವೀಕ್ಷಣೆ ಹೇಗಿದೆ. ಇಲ್ಲೆಲ್ಲ ಬೆಟ್ಟ ಗುಡ್ಡಗಳು ಅಲ್ಟಿಮೇಟ್ ಆಗಿ ಕಾಣಿಸುತ್ತೆ, ನೋಡ್ಕೊಳ್ಳಿ. ಇವೆಲ್ಲ ಮಾದಪ್ಪನ ಮಲೆಗಳು, ಎಪ್ಪತ್ತೇಳು ಮಲೆಗಳು. ಅಂದರೆ ಇಲ್ಲಿ ಶ್ರವಣಸೂರ ರಾಕ್ಷಸ ಬಂಕಾಪುರ ಅಂತ ಏನು ಇಲ್ಲಿ ಒಂದು ಊರಿತ್ತಂತೆ ಮೇಲೆ, ಇಲ್ಲಿ ವಾಸವಿದ್ನಂತೆ ಬಂಕಾಪುರದಲ್ಲಿ. ದೇವಾನು ದೇವತೆಗಳನ್ನ ಸೆರೆ ಸೆರೆ ಹಿಡ್ದು ಇಟ್ಕೊಂಡಿದ್ನಂತೆ. ಅರ್ಥ ಆಯ್ತಾ ನೋಡ್ರಿ, ಟಿಬೆಟಿಯನ್ಸ್ನ ದೇವಾಲಯ ಹೇಗಿದೆ. ಇಲ್ಲೊಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ದೇವಸ್ಥಾನ ಇದೆ, ತೋರಿಸ್ತೀನಿ ನೋಡ್ಕೊಳ್ಳಿ. L village.
ಚೆನ್ನಾಗಿದೆಯಾ? ಅಂದರೆ ನಾನು ಬಂದಿರೋ ದಿನ ಸರಿ ಇಲ್ಲ ಅಷ್ಟೇ. ಅಂದರೆ ಇದು ಬೇಸಿಗೆ ಟೈಮಲ್ಲಿ ಬಂದ್ಬಿಟ್ಟಿದ್ದೀನಿ, ಫೆಬ್ರವರಿ ತಿಂಗಳು ಬೇಸಿಗೆಗಾಲ. ಸೊ ಇಲ್ಲಿ ಏನಿದ್ರು ಒಳ್ಳೆ ನವಂಬರ್ ಡಿಸೆಂಬರ್ ತಿಂಗಳು ಬರಬೇಕು, ಪಳ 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 ಅಂತ ಮಿಂಚ್ತಾ ಇರ್ತದೆ. ಆಮೇಲೆ ಜೂನ್ ಜುಲೈ ತಿಂಗಳು ಬಂದರೆ ಮಳೆ ಸಖತ್ತಾಗಿರ್ತದೆ ಮಳೆ. ನೋಡಿ ಹೇಗಿದೆ ವ್ಯೂ, ನೋಡ್ಕೊಳ್ಳಿ, ಕಣ್ಣು ಮನ ಸೆಳೆಯುವ ನೋಟ. ನಮ್ಮ ಇಲ್ಲಿ ಬಂದ್ರು ಮತ್ತೆ ಇದು ಯಾವ್ದಪ್ಪ ಅದು ಗೋಲ್ಡನ್ ಟೆಂಪಲ್, ಅಲ್ಲೋದ್ರೆ ಎರಡು ಕನ್ಫ್ಯೂಸ್ ಆಗ್ಬಿಡುತ್ತೆ ಗುರು. ಅಲ್ಲೂ ಸೇಮ್ ಹಿಂಗೆ ಐತೆ, ಗೊತ್ತೇ ಆಗಲ್ಲ ಇದೇ ಅಲ್ಲಿದ್ದೇವೋ ಇಲ್ಲಿದ್ದೇವೋ ಒಂದು ಗೊತ್ತಾಗಲ್ಲ. ಅಂದರೆ ಈ ಟಿಬೆಟನ್ಸ್ ಅನ್ನೋರು ವಾಸ ಇರ್ತಕ್ಕಂಥ ಸ್ಥಳವನ್ನ ಈ ರೀತಿ ಅಲಂಕರಿಸಿ ಇಟ್ಕೊಂಡಿರ್ತಾರೆ. ಅರ್ಥ ಆಯ್ತಾ? ನೋಡಿ ಇಲ್ಲೆಲ್ಲ ದೇವಸ್ಥಾನಗಳು ನೋಡಿ ಈ ರೀತಿ ಇಟ್ಕೊಂಡಿರ್ತಾರೆ. ಎಸ್ ನೋಡಿ ನೋಡಿ ನೋಡಿ, ಆ ಇಲ್ಲಿ ನೋಡಿ ಇಲ್ಲಿ ಹೇಗಿದೆ ದೇವಾಲಯಗಳು, ಸಖತ್ತಾಗಿದೆ ನೋಡ್ರಿ ಇಲ್ಲಿ ವ್ಯೂ ಹೇಗಿದೆ, ಚೆನ್ನಾಗಿದೆಯಾ? ಹ್ಮ್ ನಮ್ಮ ಸೆಲ್ವರಾಜಣ್ಣ ಹೋಯ್ತವ್ರೆ. Yes, beautiful. ಓ ಇಲ್ಲೂ ಒಂದು ಕಟ್ತಾರೆ ಗುರು. ಹಾಂ ನೋಡ್ರಿ, ಇಲ್ಲೂ ಒಂದು ಕಟ್ತಾವ್ರೆ. ಹಾಂ ಏನಪ್ಪ ಇವ್ರಿಗೆ ಎಲ್ಲಿಂದ ಬಂದದ್ದು ಗುರು ಇಷ್ಟೊಂದು ದುಡ್ಡು? ಹಾಂ ಅಲ್ಲೊಂದು ಬುದ್ಧನ ಸ್ಟ್ಯಾಚು ಕಟ್ತಾ ಇದ್ರು, ಅದು ಕಾಣಿಸ್ನೇ ಇಲ್ಲ ನೋಡು. ಅಲ್ಲಿ ಐತೆ ಕಾಣಿಸ್ತದೆ ಇಲ್ಲಿ ಗಂಟ, ಬಟ್ ಅಲ್ಲಿ ಕಾಣಲಿಲ್ಲ. ಅಲ್ಲಿ ಬುದ್ಧನ ಸ್ಟ್ಯಾಚು ಕಟ್ತಾವ್ರೆ. ಸೊ ಆ ಭಾಗ ಎಲ್ಲ ನಮ್ಮ ಜನ ವಾಸವಿರ್ತಾರೆ. ಆ ಕಡೆ ಆ ಗುಡ್ಡೆ, ಆ ಉತ್ತೂರು, ಪಿ ಜಿ ಪಾಳ್ಯ, ಒಡೆಯರ ಪಾಳ್ಯ, ಇವೆಲ್ಲ ನಮ್ಮ ಜನ. ಈ ರೀತಿ ಇದೆ ವಾಸ್ತವ. ಸೊ ಇಲ್ಲಿನ ಒಂದಷ್ಟು ವ್ಯೂವನ್ನ ತೋರ್ಪಡಿಸಿದ್ದೀನಿ. ಒಳ್ಳೇದಲ್ಲಿ ಕಣ್ರಪ್ಪ.
ಈಗ ಇಲ್ಲೊಂದು ಮೇನ್ ರೋಡ್ ಬರುತ್ತೆ, ಒಡೆಯರ ಪಾಳ್ಯ ಟು ಕೊಳ್ಳೇಗಾಲ ಮೇನ್ ರೋಡು. ಅಲ್ಲಿಗೆ ಹೋಗಿ ಮತ್ತೆ ರೀಚ್ ಆಗ್ತೀನಿ. ಓ, ನಾನು ಇದೇನೋ ಬೆಳೆದು ಪ್ಲಾಸ್ಟಿಕ್ ಕವರ್ ಬಿದ್ದದೆ ಅಂತಂದರೆ ಬಂಡೆಗೆ ಪೇಂಟ್ ಹೊಡೆದು ಒಳ್ಳೆ ಚಿನ್ನದ ಥರ ಹೊಳೆ ಹೊಳೆ ಹೆಂಗೆ ಮಾಡ್ಬಿಟ್ರಲ್ಲಪ್ಪ. ಹಾಂ, ಹೆಂಗೆ ಹೊಳಿತದ ನೋಡ್ರಿ, ಒಳ್ಳೆ ಬೆಳ್ಳಿ ಥರ, ಸಾರಿ ಚಿನ್ನ ಅಲ್ಲ, ಪಳ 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 ಅಂತ ಹೊಳಿಸ್ತವ್ರೆಲ್ಲ. ಹೇಗಿದೆ ಸುಂದರಮಯವಾದ view. Okay, thank you. So main ರೋಡ್ಗೆ ಹೊರ್ಟೋಗೋಣ ಅಂತ ದಯವಿಟ್ಟು ನಿರೀಕ್ಷಿಸಿ. ಇನ್ನೇನು ಕೆಲವೇ ಅಂತಾರ. ಎಸ್, ಬಂದ್ಬಿಟ್ಟೆ. ಹ್ಞೂ, very nice, very nice. So ಯಾರೇ ಪ್ರವಾಸಿಗರು ಬಂದರು ಇಲ್ಲಿಂದ ಪ್ರಾರಂಭ ಮಾಡಿ ಒಡೆಯರ್ ಪಾಳ್ಯಕ್ಕೆ ಹೋಗಿ ಅಂತ್ಯ ಆಗಿ. ಧನ್ಯವಾದಗಳು. ಹಾಂ, ಓಕೆ, ಲೆಫ್ಟ್ ತಗೋತೀನಿ. ಇಲ್ಲಿ ಮುಗೀತು ಟಿಬೆಟಿಯನ್ಸ್ ಕಾಲೋನಿ. ಎಲ್ರಿಗೂ ಒಳ್ಳೇದಾಗಲಿ ಕಣ್ರಪ್ಪ, ಧನ್ಯವಾದಗಳು.